ನಮಸ್ಕಾರ. Praise the Lord Jesus. ಎಲ್ಲ ನನ್ನ ಪ್ರೀತಿಯ ದೇವಜನರೇ, ನನ್ನ ಪ್ರೀತಿಯ ಸಹೋದರಿ ಸಹೋದರ ದೇವಜನರೇ, ನಿಮ್ಮೆಲ್ಲರೊಟ್ಟಿಗೆ ಮತ್ತೊಂದು ದಿವಸ ದೇವರ ಜೀವವುಳ್ಳ ನುಡಿಗಳನ್ನು ಧ್ಯಾನ ಮಾಡಿ ಪ್ರಾರ್ಥನೆ ಮಾಡುವುದಕ್ಕೆ ದೇವರು ಕೊಟ್ಟಿರುವಂಥ ಈ ಅವಕಾಶಕ್ಕಾಗಿ ನಾನು ದೇವಾದಿ ದೇವನಿಗೆ ಸ್ತೋತ್ರ ಮಾಡುತ್ತೇನೆ. ನೀವೆಲ್ಲರೂ ಚೆನ್ನಾಗಿದ್ದೀರಲ್ವ? ಕರ್ತನ ಕೃಪೆ ಕರುಣೆಯನ್ನು ಎದುರು ನೋಡುತ್ತಾ ಇದ್ದೇವೆ. ಅನೇಕ ಪ್ರಯಾಸಗಳು ನಮ್ಮ ಜೀವಿತದಲ್ಲಿ ಬರಬಹುದು. ಅನಾರೋಗ್ಯದ ಪರಿಸ್ಥಿತಿ, ಕುಟುಂಬದ ಒತ್ತಡ, ಅನಾರೋಗ್ಯ, ಪ್ರಯಾಸ, ವೇದನೆಗಳು ನಮ್ಮನ್ನು ಸುತ್ತುವರೆದಿರುವಾಗಲೂ ಕರ್ತನ ವಾಕ್ಯವೇ ನಮಗೆ ನಿರೀಕ್ಷೆಯಾಗಿದೆ. ಆ ವಾಕ್ಯದ ಮೂಲಕ ಆದರಣೆಯನ್ನು, ಧೈರ್ಯವನ್ನು, ಬಿಡುಗಡೆಯನ್ನು ಹೊಂದಲಿಕ್ಕೆ ಸಾಧ್ಯವಾಗುತ್ತದೆ. ಈ ದಿನ ಆಗಸ್ಟ್ 15ನೇ ತಾರೀಕು, ಅಂದರೆ ನಮ್ಮ ಭಾರತ ದೇಶದಲ್ಲಿ 79ನೇ ಸ್ವಾತಂತ್ರ್ಯ ದಿನೋತ್ಸವವನ್ನು ಆಚರಣೆ ಮಾಡುವುದು. ಸ್ವಾತಂತ್ರ್ಯ ಅಂದರೆ ಏನು? ಒಂದು ವೇಳೆ ನಿಜವಾದ ಸ್ವಾತಂತ್ರ್ಯದ ಕುರಿತು ದೇವರ ವಾಕ್ಯ ನಮಗೇನು ಹೇಳುತ್ತದೆ, ನಾವು ಅದನ್ನು ತಿಳ್ಕೊಳ್ಳಬೇಕಾಗಿದೆ. ಮನುಷ್ಯರು ಯೋಚಿಸುವಂತೆ ಸ್ವಾತಂತ್ರ್ಯ, ಬಿಡುಗಡೆ ಎನ್ನುವಂಥದ್ದು ದೇವರ ಉದ್ದೇಶದಲ್ಲಿ ಏನಾಗಿದೆ ಎಂಬುದನ್ನು ನಾವು ತಿಳಿದುಕೊಳ್ಳಬೇಕು. ಹಾಗಾದರೆ ಬನ್ನಿ, ಈ ದಿನದ ಮುಖ್ಯವಾದಂಥ ದೇವರ ವಾಕ್ಯವನ್ನು ಧ್ಯಾನ ಮಾಡಿಕೊಳ್ಳೋಣ. ಲೂಕನು ಬರೆದ ಸುವಾರ್ತೆಯಲ್ಲಿ 1ನೇ ಅಧ್ಯಾಯ 74ನೇ ವಚನದಲ್ಲಿ, ನಾವು ನಮ್ಮ ವೈರಿಗಳ ಕೈಯಿಂದ ಬಿಡುಗಡೆ ಹೊಂದಿ ಭಯವಿಲ್ಲದವರಾಗಿದ್ದು ನಮ್ಮ ಎಲ್ಲ ಜೀವಮಾನದಲ್ಲೆಲ್ಲ ನಿರ್ಮಲ ಚಿತ್ತದಿಂದಲೂ ನೀತಿಯಿಂದಲೂ ತನ್ನ ಸನ್ನಿಧಿಯಲ್ಲಿ ಸೇವೆ ಮಾಡುವಂತೆ ನಮಗೆ ಅನುಕೂಲ ಮಾಡಿದ್ದಾನೆ. India ದಲ್ಲಿರುವಂಥ ನಮಗೆ ಪ್ರಿಯ ದೇವಜನವೇ, ನಾವು ಬೇರೊಬ್ಬರ ಕೈ ಕೆಳಗಿದ್ದೆವು, ಬ್ರಿಟಿಷರ ಆಳ್ವಿಕೆಯಲ್ಲಿದ್ದೆವು. ಅನೇಕ ನಮ್ಮ ಭಾರತ ದೇಶದ ಭಾರತೀಯರು, ಇಂಡಿಯನ್ಸು ಏನು ಆಲೋಚನೆ ಮಾಡ್ತಾರಂದರೆ, ಈ ಇಂಗ್ಲೆಂಡ್ ಅವರು ಅಂದರೆ ಬ್ರಿಟಿಷರು, ಕ್ರಿಶ್ಚಿಯನ್ಸು ಅವರನ್ನು ತುಂಬ ನಮ್ಮನ್ನು ಕೊಳ್ಳೆ ಹೊಡೆದಿದ್ದಾರೆ, ತುಂಬ ನಮ್ಮನ್ನು ನೋವುಪಡಿಸಿದ್ದಾರೆ ಎಂದು ಅಂದುಕೊಳ್ಳುತ್ತಾರೆ. ಆದರೆ ಸತ್ಯಕ್ಕೆ ದೂರವಾದ ವಿಷಯ ಅದು. ಯಾಕೆಂದರೆ ಕ್ರಿಶ್ಚಿಯನ್ಸ್ ಅನ್ನುವಂಥದ್ದು ಕೇವಲ ಇಂಗ್ಲೆಂಡ್ ಅಲ್ಲ, ಪ್ರಪಂಚದ ಎಲ್ಲ ದೇಶಗಳಲ್ಲಿ ಕ್ರೈಸ್ತರು ಇದ್ದಾರೆ. ಮಾತ್ರವಲ್ಲದೆ ಭಾರತೀಯರನ್ನು ವೇಧಿಸಿ ನೋಯಿಸಿದವರು ಆ ಒಂದು ಕ್ರಿಶ್ಚಿಯನ್ಸ್ ಅಲ್ಲ. ನೀವು ನೋಡಿದರೆ ಮಿಷನರಿಗಳಾಗಿ ಬಂದವರು ಆ ಇಂಗ್ಲೆಂಡಲ್ಲಿಂದ ಬಂದಂಥ ಬ್ರಿಟಿಷರನ್ನು ಕೂಡ ವಿರೋಧಿಸಿದರು. ಅವರ ಆಳ್ವಿಕೆ, ಅವರ ನಡವಳಿಕೆ, ಅವರ ದೌರ್ಜನ್ಯ ಇದೆಲ್ಲವನ್ನ ಮಿಷನರಿಗಳು ವಿರೋಧಿಸುತ್ತಿದ್ದರು. ಅದಕ್ಕೆ ಎಷ್ಟೋ ಜನ ಮಿಷನರಿಗಳಿಗೆ, ಅಂದರೆ ದೇವರ ಸೇವೆ ಮಾಡಬೇಕಂತ ಈ ಲೋಕಕ್ಕೆ, ಅಂದರೆ ಭೂಮಿಗೆ ಬಂದ, ಅಂದರೆ ನಮ್ಮ ದೇಶಕ್ಕೆ ಬಂದವರಿಗೆ ಅವರು ಅನೇಕ ಸಾರಿ ಅಪ್ಪಣೆಯೇ ಕೊಡುತ್ತಾ ಇರಲಿಲ್ಲ, ಬರಕ್ಕೆ ಬಿಡ್ತಾ ಇರಲಿಲ್ಲಂತೆ. ಈಗ ಅದೊಂದು ವಿಷಯವಾದರೆ, ಇಲ್ಲಿ ಈ ವಾಕ್ಯವು ನಮಗೆ ನಿಜವಾದ ಬಿಡುಗಡೆ ಅಂದರೆ ಏನು ಅದರ ಕುರಿತಾಗಿ ನಮ್ಮೊಟ್ಟಿಗೆ ಮಾತನಾಡ್ತದೆ. ಮನುಷ್ಯರೇನೆಂದುಕೊಂಡಿದ್ದಾರಂದರೆ, ಯಾವುದೋ ವ್ಯಕ್ತಿಯ ಕೈ ಕೆಳಗಿಂದ ಬಿಡಿಸಿಕೊಳ್ಳುವುದು ಅದೇ ನಮಗೆ ದೊಡ್ಡ ಬಿಡುಗಡೆ ಅಂದುಕೊಳ್ಳುತ್ತಾರೆ. ಆದರೆ ನೋಡಿ, ಕೆಲವು ಸಾರಿ ಶತ್ರುಗಳಾದರೂ ನಮಗೆ ಒಳ್ಳೆಯದನ್ನು ಮಾಡುತ್ತಾರೆ. ಮಿತ್ರರಾದವರು, ಒಳ್ಳೆಯದನ್ನು ಮಾಡಬೇಕಾದವರು ನಮಗೆ ನೋವನ್ನು ಕೆಟ್ಟದ್ದನ್ನು ಮಾಡ್ತಾ ಇರ್ತಾರೆ. ಅವರು ಶತ್ರುಗಳಾಗಿದ್ದರೂ ಕೂಡ ನಮ್ಮ ದೇಶಕ್ಕೆ ಎಷ್ಟೋ ಒಳ್ಳೆಯದನ್ನು ಮಾಡಿದ್ದಾರೆ. ಆದರೆ ನಾವು ಇವತ್ತು ನೋಡುವುದೇನೆಂದರೆ, ನಿಜವಾದ ಬಿಡುಗಡೆ ಆಗಬೇಕಾಗಿರುವುದು ಕುಡುಕತನದಿಂದ, ಅನೈತಿಕತೆಯಿಂದ, ವ್ಯಭಿಚಾರದಿಂದ, ಮೋಸದಿಂದ, ವಂಚನೆಗಳಿಂದ, ಸುಳ್ಳುಗಳಿಂದ, ಅಂಧಕಾರದಿಂದ, ದುಷ್ಟನಿಂದ, ಸೈತಾನನ ಕಪಿಮುಷ್ಟಿಯಿಂದ, ಶಾಪದ ಮನುಷ್ಯ ಕಲ್ಪಿತವಾದ ಎಲ್ಲ ಕೃತ್ಯಗಳಿಂದ ನಮಗೆ ಬಿಡುಗಡೆಯಾಗಬೇಕು. ಅದಕ್ಕೆ ಗಾಂಧೀಜಿಯವರು ಒಂದು ಮಾತನ್ನು ಹೇಳಿದರು. ಏನಂದರೆ, ಯಾವಾಗ ನಮ್ಮ ದೇಶದಲ್ಲಿ ಹೆಣ್ಣು ಮಕ್ಕಳು ಅರ್ಧರಾತ್ರಿಯಲ್ಲಿ ಕೂಡ ಭಯರಹಿತರಾಗಿ ಜೀವಿಸ್ತಾರೋ, ಓಡಾಡುತ್ತಾರೋ, ಆವಾಗಲೇ ನಮ್ಮ ದೇಶಕ್ಕೆ ನಿಜವಾದ ಸ್ವಾತಂತ್ರ್ಯ ಬಂದಿದ್ದು. ಆದರೆ ಈ ದಿನಗಳಲ್ಲಿಯೂ ನಾವು ಏನನ್ನು ನೋಡುತ್ತಾ ಇದ್ದೇವೆ? ಅನೇಕ ಅತ್ಯಾಚಾರಗಳು, ಭಯಗಳು, ಆತಂಕಗಳು ಉಂಟಾಗುತ್ತಲೇ ಇವೆ ಅಲ್ವಾ? ನೋಡಿ, ಈ ವಾಕ್ಯವು ಎಷ್ಟು ಚೆಂದಾಗಿ ನಮ್ಮ ಒಂದು ಸ್ವಾತಂತ್ರ್ಯದ ಕುರಿತು, ನಮ್ಮ ಕುರಿತಾಗಿ ಮಾತನಾಡ್ತಾ ಇದೆ. ಇಲ್ಲಿ ಹೇಳುತ್ತಾ ಇದೆ, ನಾವು ನಮ್ಮ ವೈರಿಗಳ ಕೈಯಿಂದ ಬಿಡುಗಡೆ ಹೊಂದಿ. ವೈರಿ ಎಂಬುದು ವಿದೇಶಿಗರು ಮಾತ್ರವಲ್ಲ, ವೈರಿ ಎಂಬುದು ಸ್ವದೇಶಿಗರು ಕೂಡ. ಕುಲದಲ್ಲಿ, ಮತದಲ್ಲಿ, ಧರ್ಮದಲ್ಲಿ, ನಾನು ಎಂಬುದರಲ್ಲಿ ಈ ಒಂದು ವೈರತ್ವ ಎಂಬುದು ಇದ್ದದ್ದನ್ನು ನಾವು ನೋಡುತ್ತಾ ಇದ್ದೇವೆ. ಹೀಗೆ ನಾವು ನಮ್ಮ ವೈರಿಗಳ ಕೈಯಿಂದ ಬಿಡುಗಡೆ ಹೊಂದಿ ಭಯವಿಲ್ಲದವರಾಗಿದ್ದು, ನಮ್ಮಲ್ಲಿ ಭಯವಿಲ್ಲದೆ ಇರಬೇಕು, ಅದೇ ನಿಜವಾದ ಸ್ವಾತಂತ್ರ್ಯ.
ಆದರೆ ಈ ಕಾಲಗಳಲ್ಲಿ ತಮಗೆ ಅನಿಸಿದ್ದು ಮಾತನಾಡುವ ಹಾಗಿಲ್ಲ, ಕೇಳುವ ಹಾಗಿಲ್ಲ, ಪ್ರಶ್ನಿಸುವ ಹಾಗಿಲ್ಲ. ನಿನಗೇನು ಅಧಿಕಾರ ಇದೆ, ನೀನ್ಯಾರು, ನೀನ್ಯಾಕೆ ಕೇಳಬೇಕು ಅಂತ ವಿರೋಧಿಸುವುದನ್ನು ನಾವು ನೋಡುತ್ತಾ ಇದ್ದೇವೆ. ಈ ದಿನ ಆಗಸ್ಟ್ 15ನೇ ತಾರೀಕು ನಾವು ಆಲಯದ ಪ್ರತಿಷ್ಠಾಪನೆ ಇಟ್ಟುಕೊಂಡಿರುವುದಕ್ಕೆ ಮುಖ್ಯವಾದ ಕಾರಣ ನಿಮಗೆ ಗೊತ್ತಾ? ಅದೇನೆಂದರೆ, ನಾವು ಒಂದು ಪ್ರಾರ್ಥನೆ ನಡೆಸಲಿಕ್ಕೂ, ಒಂದು ಆಲಯವನ್ನು ಪ್ರಾರಂಭಿಸಲಿಕ್ಕೂ ಒಂದು ಸ್ವಾತಂತ್ರ್ಯ ದೇವರು ನಮಗೆ ಕೊಟ್ಟಿದ್ದಾರೆ. ಅದನ್ನು ನಾವು ಉಪಯೋಗಿಸಿಕೊಳ್ಳಬೇಕು. ಬೇರೆ ಯಾವುದೋ ಒಂದು ದಿನದಲ್ಲಿ ನಾವು ಆಲಯದ ಓಪನಿಂಗನ್ನು ಇಟ್ಟುಕೊಳ್ಳಬಹುದಾಗಿತ್ತು. ಆದರೆ ಸ್ವಾತಂತ್ರ್ಯ ದೇಶವು ನಮಗೆ ಕೊಟ್ಟಿದೆ, ನಮಗೆ ಬಿಡುಗಡೆಯಾಗಿದೆ. ಇವತ್ತು ನಮ್ಮನ್ನು ಯಾರಾದರೂ ಪ್ರಶ್ನೆ ಮಾಡಿದರೆ, ನೀವು ಯಾಕೆ ಈ ರೀತಿ ಮಾಡ್ತಾ ಇದ್ದೀರಿ ಅಂದರೆ ನಾವು ಹೇಳಬಹುದು, ನಮ್ಮ ದೇಶದಲ್ಲಿ ನಮಗನಿಸಿದ್ದು ಒಳ್ಳೆಯದು ಮಾಡಲಿಕ್ಕೆ ಸ್ವಾತಂತ್ರ್ಯ ಇದೆ. ಕೆಟ್ಟದನ್ನು ಮಾಡಲಿಕ್ಕಲ್ಲ, ಮೋಸ ಮಾಡಲಿಕ್ಕಲ್ಲ, ವಂಚನೆ ಮಾಡಲಿಕ್ಕಲ್ಲ, ಬದಲಾಗಿ ನಾವು ಒಳ್ಳೆಯದನ್ನು ಮಾಡಲಿಕ್ಕೆ ಸ್ವಾತಂತ್ರ್ಯ ಇದೆ. ಸಂವಿಧಾನದ ಅಡಿಯಲ್ಲಿ ನಮಗೆ ಸ್ವಾತಂತ್ರ್ಯ ಇದೆ. ನಾವು ಈ ದೇಶದವರು. ನಾವು ನೋಡುವಾಗ ಮುಂಜಾನೆಯಲ್ಲಿ ನಾವು 9 ಗಂಟೆಗೆ ನಾವು ಕೂಡ ಧ್ವಜಾರೋಹಣವನ್ನು ಮಾಡಲಿಕ್ಕೆ ಹೋಗ್ತಾ ಇದ್ದೇವೆ. ಅಂದರೆ ನಮಗೂ ದೇಶದ ಅಭಿಮಾನ ಇದೆ. ಈ ದೇಶವನ್ನು ನಾವು ಪ್ರೀತಿಸ್ತೇವೆ. ಈ ದೇಶವು ನಮಗೆ, ಈ ರಾಜ್ಯವು ನಮಗೆ, ಈ ಮಣ್ಣು ನಮಗೆ ಎಷ್ಟೋ ಆಶೀರ್ವಾದಕರ. ಇಲ್ಲಿ ನಾವಿರುವುದರಲ್ಲಿ ನಾವು ಗೌರವಿಸುತ್ತೇವೆ ಮತ್ತು ಗರ್ವಿಸುತ್ತೇವೆ. ಪ್ರಿಯ ದೇವಜನವೇ, ಇವತ್ತು ಒಂದು ನಾವು ಮನುಷ್ಯರ ಕೈಯೊಳಗಿಂದ ತಪ್ಪಿಸಿಕೊಳ್ಳುವುದಲ್ಲ, ಎಲ್ಲ ಇಲ್ಲಿ ಹೇಳುವಂಥದ್ದು ಬಿಡುಗಡೆ ಭಯವಿಲ್ಲದವರಾಗಿರಬೇಕು. ನಮ್ಮ ಜೀವಮಾನದಲ್ಲೆಲ್ಲ, ಒಂದು ದಿವಸ ಅಲ್ಲ, ಒಂದು ಕಾಲ ಅಲ್ಲ, ಸ್ವಾತಂತ್ರ್ಯ ದಿನಾಚರಣೆಯ ದಿನದಲ್ಲಿ ಮಾತ್ರ ಅಲ್ಲ, ಭಾನುವಾರದ ದಿನದಲ್ಲಿ ಮಾತ್ರ ಅಲ್ಲ, ನಮ್ಮ ಜೀವಮಾನ ಕಾಲವೆಲ್ಲ, ಜೀವಮಾನದಲ್ಲೆಲ್ಲ ಎಂದು ಹೇಳುತ್ತದೆ. ಮಾತ್ರವಲ್ಲದೆ ನಿರ್ಮಲ ಚಿತ್ತದಿಂದಲೂ ನೀತಿಯಿಂದಲೂ ನಮಗೆ ದೇವರು ಬಿಡುಗಡೆ ಕೊಟ್ಟಿರುವುದು, ಬಿಡುಗಡೆ ಮಾಡುವುದು ಯಾತಕ್ಕೋಸ್ಕರ? ನಾವು ಈ ರೀತಿಯಾಗಿ ನಿರ್ಮಲ ಚಿತ್ತದಿಂದಲೂ ನೀತಿಯಿಂದಲೂ ತನ್ನ ಸನ್ನಿಧಿಯಲ್ಲಿ ಸೇವೆ ಮಾಡುವಂತೆ ನಮಗೆ ಅನುಕೂಲ ಮಾಡಿದ್ದಾನೆ. ನಮ್ಮನ್ನು ದೇವರು ಸೈತಾನನ ಕೈಯಿಂದಲೂ ಶತ್ರುವಿನ ಕೈಯಿಂದಲೂ ಬಿಡುಗಡೆ ಮಾಡಿರುವಂಥ ಉದ್ದೇಶ ಏನು ಗೊತ್ತಾ? ನಾವು ದೇವರ ಸೇವೆ ಮಾಡಬೇಕಂತ. ಅದಕ್ಕೆ ನಾವು ಈ ಆಲಯವನ್ನು ಕೂಡ ಪ್ರತಿಷ್ಠಾಪಿಸುವುದು.
ಸ್ವಂತ ಹೆಸರು ಘನಪಡಿಸುವುದಕ್ಕಿಂತ ದೇವರ ನಾಮವನ್ನು ಘನಪಡಿಸಬೇಕೆಂಬ ಉದ್ದೇಶದಿಂದ ನಾವು ಈ ಕಾರ್ಯವನ್ನು ಮಾಡುತ್ತಾ ಇದ್ದೇವೆ. ಸೇವೆ ಮಾಡುವಂತೆ ನಮಗೆ ಅನುಕೂಲ ಮಾಡಿದ್ದಾನೆ. ಇವತ್ತು ಒಂದು ಕಟ್ಟಡವನ್ನು, ಒಂದು ಸ್ಥಳವನ್ನು ದೇವರು ನಮಗೆ ಕೊಡುವುದರ ಮೂಲಕ ದೇವರು ನನಗೆ ಅನುಕೂಲ ಮಾಡಿಕೊಟ್ಟಿದ್ದಾನೆ. ನೀವು ಕೂಡ ಯಾವುದೋ ಒಂದು ವಿಷಯದಲ್ಲಿ ದೇವರೇ ನನಗೆ ಅನುಕೂಲ ಮಾಡಿಕೊಡಿರಿ, ನನಗೆ ಸಹಾಯ ಮಾಡಿಕೊಡಿರಿ, ನಿನ್ನ ಸನ್ನಿಧಿಯಲ್ಲಿ ಸೇವೆ ಮಾಡುವುದಕ್ಕೆ ನನಗೆ ಉಪಕಾರ ಮಾಡಿರಿ ಎಂದು ನಾವು ದೇವರ ಹತ್ರ ಕೇಳಿದರೆ ದೇವರು ಒದಗಿಸಿಕೊಡುತ್ತಾನೆ. ಕಷ್ಟದಲ್ಲಿ ದಾಸತ್ವದಲ್ಲಿದ್ದ ಇಸ್ರಾಯೇಲರನ್ನು ದೇವರು ಮೋಶೆಯ ಮೂಲಕವಾಗಿ ಬಿಡುಗಡೆ ಮಾಡಿದನು. ಈ ದಿನ ನಿಮ್ಮನ್ನು ನನ್ನನ್ನು ಕೂಡ ದೇವರು ಬಿಡುಗಡೆ ಮಾಡಲಿಕ್ಕೆ ಶಕ್ತನಾಗಿದ್ದಾನೆ. ಐಗುಪ್ತದವರ ಕೈಯಿಂದ ಹೇಗೆ ದೇವರು ಬಿಡಿಸಿದನು, ಬ್ರಿಟಿಷರ ಕೈಯಿಂದ ನಮ್ಮನ್ನು ದೇವರು ಹೇಗೆ ಬಿಡಿಸಿದನು, ಹಾಗೆಯೇ ದೇವರು ಕೋರಿಕೊಳ್ಳುವುದು ಸೈತಾನನ ಕಪಿಮುಷ್ಟಿಯಿಂದ, ಪಾಪದಿಂದ ನಾವು ಬಿಡುಗಡೆಯಾಗಬೇಕು. ದೇವರ ಉದ್ದೇಶ ಅದೇ, ನಾವು ಪಾಪದಿಂದ ಬಿಡುಗಡೆಯಾಗಬೇಕು, ಅಂಧಕಾರದಿಂದ ಬಿಡುಗಡೆಯಾಗಬೇಕು, ನರಕದಿಂದ ಬಿಡುಗಡೆಯಾಗಬೇಕು. ವಿಶಾಲ ಮಾರ್ಗದಿಂದ ನಾವು ಬಿಡುಗಡೆ ಹೊಂದಿ ಇಕ್ಕಟ್ಟಾದ ಮಾರ್ಗದಲ್ಲಿ, ಪರಲೋಕ ಮಾರ್ಗದಲ್ಲಿ ಹೋಗಬೇಕೆಂದು ದೇವರು ಆಶಿಸುತ್ತಾ ಇದ್ದಾನೆ. ಈ ವಾಕ್ಯವನ್ನು ಕೇಳುತ್ತಿರುವಂಥ ನನ್ನ ಪ್ರೀತಿಯ ದೇವಜನವೇ, ನಿಮ್ಮನ್ನು ನನ್ನನ್ನು ಪ್ರೀತಿಸಿ ದೇವರು ನಮಗೇನಾದರೂ ಕೊಟ್ಟಿದ್ದಾರೆ ಅಂದರೆ ಅದನ್ನು ನಾವು ಕರ್ತನ ಸನ್ನಿಧಿಯಲ್ಲಿ ಸೇವೆ ಮಾಡುವುದಕ್ಕೆ ಇದು ಅನುಕೂಲ ಮಾಡಿಕೊಟ್ಟಿದ್ದಾನೆ, ನನಗೋಸ್ಕರ ಅದು ದೇವರು ಕೊಟ್ಟಿದ್ದಾನೆ ಎಂದು ನಾವು ನೆನೆಸಬೇಕಾ? ನಿಮಗೆ ಯಾವುದರಿಂದ ಬಿಡುಗಡೆ ಬೇಕು? ಅನಾರೋಗ್ಯದಿಂದಲ, ಸಾಲಬಾಧೆಯಿಂದಲ, ಕುಟುಂಬದಲ್ಲಿ ಕೊರತೆಗಳಿಂದಲ, ಸಮಸ್ಯೆಗಳಿಂದಲ? ದೇವರು ಇವತ್ತು ಹೇಳ್ತಾ ಇದ್ದಾನೆ, ನಿಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬಂದಿದೆ, ನಿಮ್ಮನ್ನು ಶತ್ರುಗಳ ಕೈಯಿಂದ ಬಿಡಿಸಿದ್ದೇನೆ. ಆದರೆ ಅಲ್ಲಿಂದ ಬಿಡುಗಡೆ ಹೊಂದಿದಂಥ ನಾವು ಬೇರೆ ಯಾವುದರಲ್ಲಿಯೂ ನಾವು ಸ್ವತಂತ್ರವಿಲ್ಲದೆ ದಾಸತ್ವಕ್ಕೆ ಬಿದ್ದು ಹೋಗ್ಬಿಡ್ತಾ ಇದ್ದೇವೆ. ಈ ದಿನ ದೇವರು ನಮಗೆ ಎಚ್ಚರಿಸುವುದು, ನೀವು ನಾನು ಕೂಡ ನಮ್ಮನ್ನು ದೇವರು ಹೇಳುತ್ತಾನೆ, ನಿಮ್ಮನ್ನು ದಾಸತ್ವದ ನೊಗದಿಂದ ಬಿಡಿಸಿದ್ದೇನೆ, ಮತ್ತೆ ನೀವು ದಾಸತ್ವಕ್ಕೆ ಸಿಕ್ಕಿ ಹಾಕಿಕೊಳ್ಳಬೇಡಿರಿ, ಮತ್ತೆ ನೀವು ದಾಸತ್ವಕ್ಕೆ ಸಿಕ್ಕಿ ಹಾಕಿಕೊಳ್ಳಬೇಡಿರಿ. ಕೆಲವು ಸಾರಿ ನಮ್ಮನ್ನು ದೇವರು ಬಿಡುಗಡೆ ಮಾಡಿದಾಗಲೂ ನಾವು ಇನ್ನೂ ಬೇರೆ ಯಾವುದಕ್ಕೋ ಹೋಗಿ ದಾಸತ್ವರಾಗ್ತೇವೆ.
ದೇವರು ಕೆಲವು ಸಾರಿ ನಮ್ಮನ್ನು ಬಿಡುಗಡೆ ಮಾಡಿದ್ದನ್ನು ಮರೆತು ಬಿಟ್ಟು ಬೇರೆ ಎಲ್ಲೋ ನಾವು ದಾಸತ್ವಕ್ಕೆ ಒಳಗಾಗುತ್ತೇವೆ. ಆ ರೀತಿ ಆಗಬಾರ್ದು. ದೇವರು ನಮ್ಮನ್ನು ದಾಸತ್ವದ ನೊಗದೊಳಗಿಂದ ಬಿಡಿಸಿದ್ದರೆ ನಾವು ಸ್ವತಂತ್ರರಾಗಿರಬೇಕು. ಮತ್ತೆ ದಾಸತ್ವದ ನೊಗಕ್ಕೆ ಸಿಕ್ಕಿ ಹಾಕಿಕೊಳ್ಳಬೇಡಿರಿ. ಕೆಲವರನ್ನ ದೇವರು ಕುಡುಕುತನ, ಮೊಬೈಲ್ ಹುಚ್ಚು, ಪಾನ್ಪರಾಗು, ಬೀಡಿ ಸಿಗರೇಟುಗಳು, ಕೆಲವು ಸಾರಿ ಗೇಮ್ಸು, ಕೆಲವು ಸಾರಿ ಬೇರೆ ಯಾವುದೋ ರೂಢಿಗಳಿಂದ ಬಿಡಿಸಿರುತ್ತಾರೆ. ಆದರೆ ಮನುಷ್ಯರೇನು ಮಾಡ್ತಾರೆ ಗೊತ್ತಾ? ಮತ್ತೆ ಅಲ್ಲಿ ಬಿಡಿಸಿಕೊಂಡು ಬಂದು ಇಲ್ಲಿ ಸಿಕ್ಕಾಕ್ಕೊಳ್ತಾರೆ. ಹೌದಲ್ವಾ? ಅನೇಕ ಸಂದರ್ಭಗಳಲ್ಲಿ ಅದೇ ನಡೆಯುವಂಥದ್ದು. ಇವತ್ತು ವಾಕ್ಯವನ್ನು ಕೇಳುತ್ತಿರುವಂಥ ನನ್ನ ಪ್ರೀತಿಯ ದೇವಜನರೇ, ನೀವು ನಾನು ನಮಗೆ ಕೊಟ್ಟಿರುವಂಥ ದೇವರು ಕೊಟ್ಟಿರುವಂಥ ತಲಾಂತನ್ನು, ಆರೋಗ್ಯವನ್ನು, ಆಶೀರ್ವಾದವನ್ನು, ಬಿಡುಗಡೆಯನ್ನು ನಾವು ಆತನ ಸನ್ನಿಧಿಯಲ್ಲಿ ಸೇವೆ ಮಾಡುವುದಕ್ಕೆ ದೇವರು ನನಗೆ ಅನುಕೂಲ ಮಾಡಿಕೊಟ್ಟಿರುವುದು ಅಂತ ನಾವು ನೆನೆಸಬೇಕೇ ಹೊರತು ಬೇರೇನೂ ಅಲ್ಲ. ಕರ್ತನು ತಾನೇ ಈ ಸ್ವತಂತ್ರ ದಿನಾಚರಣೆಯಲ್ಲಿ ನೆನೆಸಿಕೊಳ್ಳುವಾಗ ನಾವು ಶತ್ರು ದೇಶಗಳಿಂದಲ್ಲ, ನಮಗಿರುವಂಥ ಎಲ್ಲ ಅಂಧಕಾರ, ಬಡತನ, ಅನಾರೋಗ್ಯ, ಕಷ್ಟಗಳಿಂದ ದೇವಾದಿ ದೇವನು ಬಿಡುಗಡೆ ಮಾಡಿ ನಮ್ಮನ್ನು ಆತನು ಸ್ವತಂತ್ರಗೊಳಿಸಬೇಕೆಂದು ಕರ್ತನಲ್ಲಿ ಪ್ರಾರ್ಥನೆ ಮಾಡಿಕೊಳ್ಳೋಣ. ಖಂಡಿತವಾಗಿಯೂ ದೇವರು ನಮಗೆ ಉಪಕಾರ ಮಾಡುತ್ತಾನೆ. ಆತನಿಗೆ ಸಮಸ್ತವೂ ಸಾಧ್ಯ. ಇವತ್ತು ಹಾಗಾದರೆ ನೀವು ನಾನು ಕರ್ತನ ಸಮ್ಮುಖದಲ್ಲಿ ಬರೋಣ. ಯೇಸು ಸ್ವಾಮಿ ಭೂಮಿಯ ಮೇಲಿರುವಾಗ ಸೈತಾನನಿಂದ ಬಂಧಿಸಲ್ಪಟ್ಟವರನ್ನು ಆತನು ಬಿಡುಗಡೆ ಮಾಡುತ್ತಿದ್ದನು. ಅದು ರೋಗವಾದರೂ, ದೆವ್ವದ ಕಾಟವಾದರೂ, ಅದು ಆರ್ಥಿಕವಾದರೂ ಆತ್ಮೀಕವಾದ ಕಾರ್ಯಗಳಾದರೂ ದೇವರು ಅವರನ್ನು ಬಿಡಿಸುತ್ತಿದ್ದನು. ಇವತ್ತು ನಿಮ್ಮನ್ನು ನನ್ನನ್ನು ಆತನು ಬಿಡಿಸಲಿಕ್ಕೆ ಶಕ್ತನಾಗಿದ್ದಾನೆ. ಹಾಗಾದರೆ ಯಾವ ಬಂಧನದಲ್ಲಿ, ದಾಸತ್ವದಲ್ಲಿ ನೀವು ಸಿಕ್ಕಿ ಹಾಕಿಕೊಂಡಿದ್ದೀರೋ ಕರ್ತನಿಗೆ ಮೊರೆ ಇಡೋಣ, ದೇವರಿಗೆ ಹೇಳೋಣ, ದೇವರೇ ನನ್ನನ್ನು ಬಿಡಿಸು, ನನಗೆ ಸ್ವತಂತ್ರ ಕೊಡು. ಈ ಜಂಜಾಟದಲ್ಲಿ, ಈ ಹೋರಾಟದಲ್ಲಿ, ಈ ಪ್ರಯಾಸದಲ್ಲಿ ಸಿಕ್ಕಿ ಹಾಕಿಕೊಂಡಿದ್ದೇನೆ. ನಾನು ಅಂದುಕೊಂಡದ್ದು ನಡೆಯುತ್ತಿಲ್ಲ, ಆಗುತ್ತೆ ಅಂದುಕೊಂಡದ್ದು ನಿಂತೋಗಿದೆ, ಸಿಗ್ತಾ ಇಲ್ಲ. ಮತ್ತೆ ನಾನು ದಾಸತ್ವದ ನೊಗಕ್ಕೆ ಸಿಕ್ಕದ ಹಾಗೆ ನೀನು ನನ್ನನ್ನು ಕರುಣಿಸು ಎಂದು ನಾವು ಪ್ರಾರ್ಥನೆ ಮಾಡಿಕೊಳ್ಳೋಣ. ಈ ದಿನ ನಿಮಗೆ ಗೊತ್ತಿದೆ, ಆಗಸ್ಟ್ 15 ಬೆಳಗಿನ ಜಾವ 9 ಗಂಟೆಗೆ ಧ್ವಜಾರೋಹಣ ಮಾಡ್ತೀವಿ. 10 ಗಂಟೆಗೆ ಆಲಯದ ಪ್ರತಿಷ್ಠಾಪನೆ ಇರ್ತದೆ.
ಅಲ್ಲಿ ಬಂದು ನೀವು ಒಂದು ವೇಳೆ ಸಾಕ್ಷಿಯನ್ನು ಹೇಳುವಂಥವರು ಮುಕ್ತ ಮನಸ್ಸಿನಿಂದ ಬಂದು ದೇವರು ನಿಮಗೆ ಈ ಸೇವೆಯ ಮೂಲಕ ಮಾಡಿರುವಂಥ ಉಪಕಾರಗಳನ್ನು ಸಾಕ್ಷಿಯ ರೂಪದಲ್ಲಿ ಹೇಳಿಕೊಳ್ಳಬೇಕೆಂದು ನಾನು ಮನವಿ ಮಾಡುತ್ತೇನೆ. ಜನವರಿ 26ನೇ ತಾರೀಕು ಬಂದಿರುವಂಥವರಿಗೆ ಅಡ್ರೆಸ್ ಗೊತ್ತಿದೆ ನಮ್ಮ ಬಿಲ್ಡಿಂಗ್ದು. ಈ ಒಂದು ದಿನದಲ್ಲಿ ಯಾರು ಬರಲಿಕ್ಕೆ ಇಷ್ಟಪಡ್ತೀರೋ ದಯಮಾಡಿ ನೀವು ಬನ್ನಿ. ಮತ್ತು ನನ್ನ ಕೈಲಿ ಆಗೋದೇ ಇಲ್ಲ, ತುಂಬ ಕಷ್ಟ ಅನ್ನೋರು ಅಲ್ಲಿದ್ದುಕೊಂಡೇ ನೀವು ಪ್ರಾರ್ಥನೆ ಮಾಡಿರಿ. ಈ ಒಂದು ಸೇವೆಯ ಮೂಲಕ ದೇವರ ನಾಮ ಮಹಿಮೆ ಆಗಬೇಕು. ನಿಮಗೋಸ್ಕರ ನಾವು ಪ್ರಾರ್ಥನೆ ಮಾಡ್ತೇವೆ. ಬರುವಂಥ ನಿಮ್ಮನ್ನು ನೋಡಲಿಕ್ಕೆ ಉತ್ಸುಕರುಳ್ಳವರಾಗಿದ್ದೇವೆ. ಕರ್ತನು ನಿಮ್ಮ ಪ್ರಯಾಣದಲ್ಲಿ ಜೊತೆ ಇರಲಿ, ನಿಮ್ಮನ್ನು ಹೇರಳವಾಗಿ ಆಶೀರ್ವಾದ ಮಾಡಲಿ. ನಾವು ತಲೆಗಳನ್ನು ಬಾಗಿಸಿ ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರೀತಿಯ ದೇವರೇ, ಈ ಸ್ವಾತಂತ್ರ್ಯದ ದಿನಾಚರಣೆ ಎಂದು ನಿನ್ನ ವಾಕ್ಯ ನಮಗೆ ಹೇಳುತ್ತಾ ಇದ್ದೆ, ವೈರಿಗಳ ಕೈಯಿಂದ ಬಿಡುಗಡೆ ಹೊಂದಿ ಭಯವಿಲ್ಲದವರಾಗಿದ್ದು ನಮ್ಮ ಜೀವಮಾನದಲ್ಲೆಲ್ಲ ನಿರ್ಮಲ ಚಿತ್ತದಿಂದಲೂ ನೀತಿಯಿಂದಲೂ ತನ್ನ ಸನ್ನಿಧಿಯಲ್ಲಿ ಸೇವೆ ಮಾಡುವಂತೆ ನಮಗೆ ಅನುಕೂಲ ಮಾಡಿದ್ದಾನೆ. ದೇವರೇ, ಎಷ್ಟೋ ಜನರು ದೇವರೇಯಪ್ಪ ತಮಗೆ ಆದ ಬಿಡುಗಡೆಯನ್ನು ಮರೆತು ಹೋಗ್ತಾರೆ, ಅನುಕೂಲಕರ ಕಾರ್ಯಗಳನ್ನು ಮರೆತು ಹೋಗ್ತಾರೆ. ದಯಮಾಡಿ ಕೃಪೆ ತೋರಿಸು. ಈ ನಮ್ಮ ಪ್ರಾರ್ಥನೆಯನ್ನು ಆಲಿಸಿ ಯಾರು ಯಾವ ದಾಸತ್ವ, ಅಂಧಕಾರ, ದೇವರೇ ಕರ್ತನೆ ಕೆಟ್ಟದರಲ್ಲಿ ದಾಸರಾಗಿದ್ದಾರೆ ಅವನ್ನು ಬಿಡಿಸಿ, ನೀನು ಈ ದಿನ ನಮ್ಮ ದೇಶಕ್ಕೆ ಸ್ವತಂತ್ರ ಬಂದ ಹಾಗೆ ಎಲ್ಲ ಕೆಟ್ಟ ಚಟಗಳಿಂದಲೂ, ಕೆಟ್ಟ ಆಲೋಚನೆಗಳಿಂದಲೂ, ದುಷ್ಟರ ಕಾರ್ಯಗಳಿಂದಲೂ, ದುರಾತ್ಮನ ಪ್ರೇರೇಪಣೆಯಿಂದಲೂ, ಶತ್ರುಗಳ ಕಾಟದಿಂದಲೂ, ಆರ್ಥಿಕ ಸಂದಿಗ್ಧ ಪರಿಸ್ಥಿತಿಯಿಂದಲೂ, ಸಾಲಬಾಧೆಗಳಿಂದಲೂ ಬಿಡುಗಡೆಯನ್ನು ಮಾಡಬೇಕೆಂಬುದಾಗಿ, ಆ ಮೂಲಕವಾಗಿ ನಿನ್ನ ನಾಮ ಘನತೆಯಾಗಬೇಕೆಂದು ಬೇಡಿಕೊಳ್ಳುತ್ತಾ ಇದ್ದೇವೆ. ಈ ಮೊರೆಯನ್ನು ಆಲಿಸಿ ಯಾರೆಲ್ಲ ನನ್ನ ಜೊತೆಯಲ್ಲಿ ಬಂದು ನಿನ್ನ ವಾಕ್ಯವನ್ನು ಧ್ಯಾನಿಸುತ್ತಿದ್ದಾರೋ ಇವರನ್ನು, ಇವರ ಕುಟುಂಬವನ್ನು ಹೇರಳವಾಗಿ ಅನುಗ್ರಹಿಸಿರಿ. ಪ್ರಾರ್ಥನೆ ಕೇಳಿದ್ದಕ್ಕಾಗಿ ನಿನಗೆ ಕೋಟಿ ಕೋಟಿ ವಂದನೆಗಳು. ಸರ್ವಸ್ತುತಿ ಘನಮಾನ ಮಹಿಮೆಗಳು ನಿನಗೆ ಸಲ್ಲಿಸುತ್ತಾ ಯೇಸುವಿನ ಪರಿಶುದ್ಧ ನಾಮದಲ್ಲಿ ಬೇಡಿದ್ದೇವೆ ತಂದೆಯೇ, ಆಮೇನ್, ಆಮೇನ್. ನನ್ನ ಪ್ರೀತಿಯ ದೇವಜನವೇ, ನಿಮ್ಮೆಲ್ಲರಿಗೂ ಶಲೋಮ್. ಅದೇ ಬೇಗನೆ ನಾನು ಸ್ವಲ್ಪ ಬೇಗ ಮುಗಿಸ್ತಾ ಇದ್ದೇನೆ. ಕರ್ತನು ನಿಮ್ಮ ಸಂಗಡ ಇರಲಿ. Praise Lord Jesus. Amen.